ಇವಾಗ ಕುಡಿ ನೀರು ಅಂಕರ ಎಲ್ಲ ಒಳಗೆ ತುಂಬಿಸಿದ್ನೆ. ಹೊಸ ಹಿತ್ಲಕ್ಕೆ ಹೊಸ ಹಾಕ್ತೀನಿ, ಅರಬಿ ಬಾಂಡ್ಯಾಕ ಬೇಕಲ್ಲ, ಬಡ ಬಡ ತುಂಬಿಸ್ಕೊಂತೀನಿ. ಮತ್ತು ನಾಳೆ ಇನ್ನೊಂದು ಅರ್ಧ ತಾಸು ಹೋಗೇ ಬಿಡ್ತಾವು. ಹೌಸಿಗೆ ಹೊಸ ಹಾಕ್ಬೇಕು ಅಂದ್ರೆ ದನಕ್ಕೆ ಅದು ಕುಡ್ಸಾಕು ಬರ್ತಾವ. ನೀರು ತುಂಬಿಸಿಟ್ರೆ ಇಲ್ಲ ಅಡ್ಡಾಡ್ಕೊಂತ ಕುಡಿತಾವು. ನಳ ಇರೋರಾಗ ಒಗ್ಯಾನ ಒಂದು ಮಾಡಿ ತಕೊಂಬಿಡ್ಬೇಕು. ಅಂದ್ರೆ ಮತ್ತು ನೀರು ತುಂಬಿಸಿದ್ದು ಮತ್ತು ನಾಳೆಗೂ ಬರ್ತಾವೆ. ಎರಡು ದಿವ್ಸಕ್ಕೊಮ್ಮೆ ಬಿಡಾಕತ್ತಾನ ಈಗ. ಬ್ಯಾಸಿಗೆ ಒಂದೆಲ್ಲ ತಿಳಿದಾ ಬಿಡ್ತಾನೆ. ಅವ್ನು ಎರಡು ದಿನಕ್ಕೆ ಬಿಡ್ತಾನೆ, ಅವ್ನು ನಾಲ್ಕು ದಿನಕ್ಕೆ ಬಿಡ್ತಾನೆ, ಅವ್ನು ಎಂಟು ದಿನಕ್ಕೆ ಬಿಡ್ತಾನೆ ನೀರು. ಅವ್ನು ಯಾವಾಗ ಬಿಡ್ತಾನೆ ಗೊತ್ತಾಗೋದಿಲ್ಲ ನೀರು. ಅವ ಒಬ್ಬಕಿಗೆ ಜಳಕ ಕಳಿಸ್ಬೇಕು. ಆಕಿ ಒಂದು ಸೀರೆ ಬಡದು ಹಾಕಿದ್ರೆ ಒಗ್ಯಾನ ಮುಗಿತೈತಿ. ನಮ್ಮ ತೋರ್ಸಿಟ್ಟೇನಿ. ಅವನ ಸ ಕುಕ್ಕಿ ಹಾಕಿ ಮುಂದಿನ ಕೆಲಸ ಮತ್ತೆ ನೋಡಿದ್ರಾತು. ಸಾಕಲ್ವಾಕ ನೀರು ಹಿಡಿದಾಗ ಬಿಟ್ಟಲ್ಲ, ತುಷ್ಟು ತುಂಬಿಸಿದೆ ತುಂಬಿಸಿ ನೀವ. ಇವ ನಿಮ್ಮಣ್ಣ ಇದ್ದ ಮನ್ಯಾಗ ಬಡ ಬಡ ನಾವು ತುಂಬ ಕೊಟ್ಟಂಗ ನಾ ತುಂಬ ಕೊಟ್ಟನೆ ಬಡ ಬಡ ತಾನು ಸುರ್ಬಿದ್ ನೋಡ್ವಾ. ಅದು ಅದಾವ ಕನ್ನಡ ಅದಾವನು ಹೋದ್ವ ಅನ್ನಾಗ್ಯಾವ. ಇನ್ನೊಂದು ಅರ್ಧ ತಾಸು ನೋಡು, ಬಡ ಬಡ ಹಿಡ್ಕೊಂತಿದ್ರೆ ಹಿಡ್ಕೊ ಹೋಗು. ನಾನು ಒಳಗೆಲ್ಲ ಕುಡಿಯೋ ಹಿಡ್ದನಕ ಸ್ವಲ್ಪ ಬಾಂಡೆಕ ಒಗ್ಯಾನಕ್ಕ ಮತ್ತು ದನಕ ಕುಡಿಯಾಕ ಸಾಕ್ಬೇಕ, ಅದಕ್ಕೆ ತುಂಬ್ಕೊಂಬರಾಕಂತ ಹೊಂಟಿದ್ ನೋಡುವ ಹಳ್ಳಿ. ಹೌದನ? ಹೋಯ್ ಬಾ ಹೋಗು, ಗದ್ಲಕದ್ದಿ ಮತ್ತೆ ತಗ್ನ್ಯಾರ ತುಂಬ್ಕೊಳಕ್ ಬಂದ್ರಂದ್ರ ಮತ್ತೆ ಇದಾಗುದಿಲ್ಲ. ಹೋಗಿ ಬಡ ಬಡ ಹಾಕೋ. ಇನ್ನೊಂದು ಕೊಡ ಒಯ್ದು ಬಿಡ್ಬೇಕಿತ್ತು, ಒಂದು ತುಂಬರಾಗ ಒಂದು ಹಾಕಿ ಬರ್ತಿದ್ದಿ. ಅವನು ತುಂಬಿಸಿಟ್ನ್ಯಾಕ ಕುಡಿ ನೀರಿನ ಕೊಡ, ಹಂಗಾಗಿ ಇದ ಒಂದ ಕೊಡಲಿ ಹಾಕಕತ್ತಿದ್ ನೋಡುವ. ಆಗಿತ್ತನ ರಮ್ಯಾ? ಚಾ ಆಗಿತ್ತಕ್ಕ, ಚಾ ಆಗಿತ್ತ. ನಳ ಬಂದ್ವಲ್ಲ, ಹಂಗಾಗಿ ಓಡಾಡಿ ಇವ ನೀರಿಂದ ಒಂದ್ ದೊಡ್ಸಿದ್ ಬಿಡೇವ ಬ್ಯಾಸ್ಗ್ಯಾಗ. ಹೌದು, ಮಸಿ ಅರ್ಬಿ ಒಗದು ಇಲ್ಲಿ ಹಾಕೇನಿ. ಮನಿ ಎಲ್ಲ ಹುಡ್ಕಾಕತ್ತೆ ನೋಡಿ. ಒಗದು ಹಾಕಿದಾರ ನೆನಪಿರಕಿಲ್ಲ ನನಗೆ. ಇಲ್ಲೇ ಐತೆ ನೋಡಿ, ಒಗದು ಹಾಕೇನಿ. ಎಲ್ಲಿ ಹೋತೆ ಅಲ್ಲಿ ಹೋತಂತ ಅಲ್ಲೇ ಒಳಗೆ ಹುಡುಕುದ ಹುಡುಕುದ ಹಂಗೆ. ದೌಡ ಅರ್ಬಿ ಒಗದು ಹಾಕಿದ್ದೆ ಆರ್ಯ ಒಂದು ನೋಡ್ಬೇಕು. ಅವು ಪಾಪ ರಮ್ಯಾರು ಕಟ್ಟಿದ್ದದಗಳ ನಮಗಿಲ್ಲಿ. ಮತ್ತೆ ನಳ ಬಂದಾವಂತ ಎಲ್ಲ ಹಸಿ ಪಾಸಿ ತೊಳೆದು ಹಾಕಿದ್ನೆ. ನಮ್ಮ ಗಳದಾಗ ಅವ್ನು ಹಾಕಿದ್ದೆ. ನೋಡ್ತೀನಿ ಎಲ್ಲ ತಳ್ಳನ್ನು ಹಾಕಿದ್ನೆ ಅರ್ಬಿ ಒಣಗಿದ್ವು ಅಂದ್ರೆ ಹಾಕಿದ್ದೇನು. ಲೇಟ್ ಆಯ್ತು, ಇನ್ನು ಒಗ್ಯಾನ ಮಾಡ್ಬೇಕು ಅಷ್ಟೊತ್ತಿಗೆ. ಹರಿದು ಅಂದ್ರೆ ತೊಗೊಂಬರ್ತೇನೆ. ನೀಲ ಯಾಕ ತೋರ್ಸಿ ಸುಮಾರಿ ತಿನ್ನಂಗಾಗೈತವ, ತೋರ್ಸಿ ಸುಮಾರಿ ಮಾಡಂದ್ಲ, ಮಾಡೇನಿ. ನೀಲ ಬಂದೆವ, ದೇವ್ರಿಗೆ ನಮಸ್ಕಾರ ಮಾಡತ್ತಿದ್ದೆ. ಈಗ ಜಳಕತ್ತು ಬಂದೆ ಬಂದೆ. ಎಂತೆ ಅವ ತೋರ್ಸಿ ಚುಮಾರಿ ಮಾಡೇನ್ವಾ? ಆತ ಬಿಸಿಗೆ ಮಾಡಕತ್ತಿದ್ದೆ, ಕಡ್ಲಿ ಹಿಟ್ಟದ ಹಾಕಿ ಎಡ್ಸೇನಿ. ಇದೇ ನಿಮ್ಮ ಅಜ್ಜಾರ್ದ ನಿಮ್ಮ ಅಪ್ಪರದ ಆಗಿದ್ರ ಜಳಕಾಗಿದ್ರ ಅವ್ರಿಗೆ ನಾಷ್ಟ ಹಾಕಿ ಕೊಡುವ. ನಾಷ್ಟ ಹಾಕಿ ಕೊಟ್ಟು ಅಮ್ಮನ್ನ ಕರೀರಿ, ನಾಷ್ಟ ತಿಂದ್ಬಿಡೋಣ ಅಂತ. ಮತ್ತೆ ಆರಿದ್ರ ಚಲೋ ಆಗುದಿಲ್ಲ, ಅದಕ್ಕೆ ಬತ್ ಹೊಸ್ದಂಗ ಆಕವ ಚುಮ್ಮರಿ. ಈಕಿನ ರಮ್ಯ ಏನು ಮಾಡತ್ತಾಳ? ಸಾಕು ಮಾಡನೇವ, ನೀರು ಏನು ಹೊರತಾ ಹಾಕಿ ಮತ್ತೆ ಆದ್ರ ಕೆರೆ ತರೋಣಂತ ಬಾ ಅಂತೇಳಿ. ಹ್ಞೂ ಯವ್ವ, ಈಗ ಅಪ್ಪಂದ ಇವ್ರದ್ದು ಅಜ್ಜಾರದ ಜಳಕ ಆಗೈತಿ, ಹಾಕಿ ಕೊಟ್ಬಿಡಿ ನಾಷ್ಟ ಅವ್ರಿಗೆ ಹಾಕಿ ಕೊಟ್ಟು ಕರಿತೀನಿ ರಮ್ಯಾನ. ಮುಂದೆ ತೊಡಿ ತಂದಿದ್ರು ನಿನ್ನ ನಿಮ್ಮ ಅಪ್ಪರ ಪ್ಯಾಟಿಗೆ ಹೋಗಿದ್ರು, ಬಿಸಿಯೋದ ಮಾಡಾತಿದ್ರಂತ ಮುಂದೆ ತಮ್ಮಂದಿದ್ರು ನೋಡು. ಕುಡಿಲ್ಲವ ಅವನ ಡಬ್ಬೆ, ಶಿರಾ ಡಬ್ಬೆ ಹಾಕಿಟ್ಟೆ ನೋಡು. ಎಷ್ಟು ಬೇಕು ನಾಷ್ಟ ಕಷ್ಟ ತಗೊಂಬರ್ಲಿ ಅಬೆ? ಹ್ಞೂ ಇಲ್ಲವ, ಜಳಕ ಆಗೈತೆ ನೋಡ ನಿಮ್ಮ ಅಜ್ಜಾರ್ದ ನಿಮ್ಮ ಅಪ್ಪರ್ದ, ಒಟ್ಟು ನಾಷ್ಟ ಹಾಕಿ ಕೊಡ್ರಿ ಅವ್ರಿಗೆ. ಅತ್ತೆಯಾರ ಹಾಕಿ ಕೊಡಾತಾಳ್ರಿ ನಾಷ್ಟ. ಇವನ್ನ ಬುಂದೆ ನೀನು ತಮ್ಮಂದಿದ್ರಲ್ಲ ಅವ್ರ ಅಪ್ಪಾರ, ಅವನ್ನ ತಗೊಂಬರಾಕತ್ತಾಳ್ರಿ ಡಬ್ಬ್ಯಾಗಿಂದ. ನೀವು ಕುಂದ್ರ ಬರ್ರಿ ಅತ್ತೆಯಾರ, ಜಳಕ ಆತನ್ರಿ ನಿಮ್ದನ? ಜಳಕ ಆತ್ವ ನಂದು, ಅವ್ರದ್ದು ಗಂಡ್ಮಕ್ಳದ ನಾಷ್ಟ ಅಲ್ತಡಿ, ನಾನು ನಿಮ್ಮ ಜೊತೆ ಮಾಡ್ತೇನೆ ನಾಷ್ಟನ. ಬ್ಯಾಡ್ರಿ ಅತ್ತೆಯಾರ, ಯಾರು ತಾವು ಮಾಡೇ ಬಿಡ್ರಿ. ಮತ್ತು ಆಕಿ ರಮ್ಯ ನೀರು ತುಂಬಕತ್ತ ಇನ್ನು ಯಾವ ಬರ್ತಾ ಏನಕ್ಕಿ ಮತ್ತು ಆಕೆ ಅವ್ರಕಿದ ಹಾದಿ ಕಾಯ್ಕೊಂತ ಕುಂದ್ರ ಬಿಡ್ರಿ. ಮೊದ್ಲ ಇದು ಚುಮ್ಮರಿ ಯಾರೈತಂದ್ರೆ ಚಲೋ ಆಗುದಿಲ್ಲ ಅವು, ತಿಂದ್ಬಿಡ್ರಿ ಬಿಸಿಯವು. ಯವ್ವ ತಗೋಬೆ. ಹ್ಞೂ, ಎರಡು ತಾಟ್ ತೊಂಬ ಇಲ್ಲಿ, ಅಮ್ಮಗೊಂದು ತಮ್ಮಂದ್ ಬಿಡು. ಮೂರು ತಾಟ್ ತೊಂಬ, ನಾಷ್ಟ ಹಾಕೋಣ ಅಷ್ಟ್ರಿಗೂ. ಇಲ್ಲ, ಬುದ್ಧೆ ತುಂಡಿ ಇಟ್ಟಿ ಇಲ್ವಾ? ಹ್ಞೂ ನೀವು ಇಟ್ಟೆನೆ ಆಬೆ. ಅತ್ತೆಯರ ತಾಡ್ರಿ, ನಿಮ್ಗೊಂದು ಉಂಡೆ ಇಡ್ತೇನೆ. ಅತ್ತೆ ಹಿಡ್ರಿ ಉಂಡಿನ. ಹ್ಞೂ ಚಲೋ ಅದ ನೋಡ ಉಂಡಿ.
ಕಾಯಮ್ಮ ನಾವು ಪೇಟೆ ತರ್ತೇವಲ್ರಿ ಅತ್ಯಾರ, ಅದ ಅಂಗಡ್ಯಾಗ ಏನೋ ನಿನ್ ಬಿಷೇದ್ ಮಾಡಾತಿದ್ರಂತ ಬುಂದೇನ, ಹಂಗಾಗಿ ಇವು ಹುಡುಗರು ಜೀವಿದ್ವಲ್ಲ, ಮಾವಾರ ಜೀವದಾರ ನೀವು ಜೀವದರಿ, ಮನಿಗೆ ಒಯ್ದ್ರ ಆತಂತೇಳಿ ತೊಂಬಂದಾರ್ರಿ ಅವ್ರು ನೀನು ಬರೋ ಮುಂದೆ. ಹೌದಾ? ಹ್ಞೂ ಚಲೋ ಅದ ನೋಡ. ಅಷ್ಟದಾತಾವಲ್ಲ ಅಜ್ಜಾರಿಗೆ ಇನ್ನೊಟ್ಟು ಕೇಳ್ಬೇಕಿಲ್ಲ ಉಂಡಿ ಮತ್ತು ಇದನ್ನ ಚುಮ್ಮರಿನ ಕೇಳಿನ ಸಾಕಂತ ಅಲ್ರಂತ. ರಮ್ಯಾನ ಬೇಕಿನ ಕರಿತೀನಿ ತಡಿವ, ನಂಗೂ ಹೊಟ್ಟೆ ಸತಿ ನಾಷ್ಟ ಮಾಡಿ ಮತ್ತೆ ಕೆಲಸ ಮಾಡಕ್ಕೆ ಬರ್ತೈತಿ. ಸಬ್ಬಸ್ಗಿ ಪಲ್ಯನೂ ಆತು, ಬ್ಯಾಳಿ ಹಾಕಿ ಮಾಡಿದ್ನೆ, ಉದುರು ಬ್ಯಾಳಿ ಹಾಕಿ ಇದನ್ನ ಇನ್ನೊಂದು ಚೂರು ಕುದಿಲದೆ ಬಡ ಬಡ ಬಿಸಿ ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ. ಮತ್ತೆ ಈಗ ಅಪ್ಪ ಹೊಲ್ದಾಗಿಂದ ಬರ್ತಾರೆ, ಮುಂಜಾನೇನ ಬುತ್ತಿ ಕಟ್ಕೊಂಡು ಹೋಗಿಲ್ಲ ಹೊಲಕ್ಕೆ, ಅವ್ವ ಮತ್ತು ಹಕ್ಕಿ ಅದು ಸಾರಿಸ್ತಾ ಅಂತ ಸಾರಸಲಕ್ಕ ಪಾಪ, ಮತ್ತು ಅದನ್ನ ಇದನ್ನ ಕೆಲಸ ಅಂದ್ರೆ ಆಗೋದಿಲ್ಲ, ಆಕೆ ಅದನ್ನ ಮಾಡೋಲಕ್ಕ ಬಿಸಿ ಬಡ ಬಡ ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ. ರಮ್ಯಾ ಬಿಸಿ ರೊಟ್ಟಿಗೆ ಜೀವ ಐತಿ ಪಾಪ, ಸಬ್ಬಸ್ಗಿ ಪಲ್ಯಕ್ಕೆ ಜೀವದಾಳ ತಿಂತ ಅಂತಡಿ. ಮುಂಜಾನೆ ನಾಷ್ಟ ಸರಿ ಮಾಡಲಿಲ್ಲ, ಒಂದು ಇಟ ಒಂದು ದಿವಸ ತಿನ್ಲ ಚುಮ್ಮರಿನ, ಬಿಸಿ ರೊಟ್ಟಿ ಇರ ತಿನ್ನೋಲ್ಲ ಒದರ್ತೀನಿ ತಡಿ. ರಮ್ಯಾ ಬಂದಕ್ಕ ಅಕ್ಕ ಸಬ್ಬಸ್ಗಿ ಪಲ್ಯ ಮಾಡೇನಿ, ಬಿಸಿ ರೊಟ್ಟಿ ಜೀವದಿ ತಿನ್ಬಾ. ಮುಂಜಾನೆ ನಾಷ್ಟ ಚಂದಾಗಿ ಮಾಡಲಿಲ್ಲ, ಅದಕ್ಕೆ ಬಿಸಿ ರೊಟ್ಟಿ ತಿನ್ನಿ ಅಂತ ಬಾ, ಅದಕ್ಕೆ ಕರೆದೆ. ಅವ್ವ ಸಬ್ಬಸ್ಗಿ ಪಲ್ಯ ಮಾಡ್ರಿನ ಯವ್ವ, ನಾ ತಿಂತೇನವ ಯವ್ವ ಸಬ್ಬಸ್ಗಿ ಪಲ್ಯ ಬಿಸಿ ರೊಟ್ಟಿ ಮಸ್ತ್ ಆಕತಿ. ಬೇಷ್ ಮಾಡಿದ್ ನೋಡಕ್ಕ ಕರೆದೆ. ಮುಂಜಾನೆ ಹೊಟ್ಟೆ ಹಸ್ದಂಗ ಆತ್ವಾ ಯಾಕ ಮುಂಜಾನೆ ನೀರು ಭಾಳ ಹೊತ್ತಾಕಿನಿ ಅಂತ ಆತ ಏನ ನಾಷ್ಟನ ಒಂಥರ ತಿನ್ನಾಕ ಅನ್ನಿಸ್ಲಿಲ್ಲ, ಮೈಕೈಲ್ಲ ನುಸಾಕತ್ತಂಗ ಆಗ್ಬಿಟ್ಟಿತ್ತು, ಮಕ್ಕೊಂಡ ಬಿಟ್ಟಿದ್ ನೋಡಕ್ಕ. ಹಚ್ಚ ಕುಡಿಲಕ್ಕ ಪಲ್ಯ ತಿಳುವಲ್ಲ ಇದನ್ನ ಕುದ್ದತಿ ಇಳಿ ಬಿಡುವ ಪಲ್ಯದ ಅದನ್ನ ಬಾತ ತಿಟ್ಟು. ನಾನು ಒಂಚೂರು ನೀರಿತ್ತ ಕಾಳು ಬಿರುಸಿದ್ದು, ಮತ್ತು ಬಿರುಸಿದ್ವು ಅಂದ್ರೆ ಅಜ್ಜ ಅಮ್ಮ ತಿನ್ನಂಗಿಲ್ಲ ಅವ್ರು, ಹಾಗಾಗಿ ಒಂಚೂರು ಕುದಿಯಾಕಿಟ್ಟಿದ್ನೆ. ಇಳಿ ಬಿಡ ಅದನ್ನ, ಇಳಿವೇನಿ ಬಿಸಿ ರೊಟ್ಟಿ ತಿನ್ನು, ಚಿಕ್ಕಲ್ಗತ್ತೆ ಹೊಟ್ಟೆ ಬಿಸ್ಕೊಡ್ಲೇನ? ಹ್ಞೂ ಅಕ್ಕ ಮಾಡ್ಕೊಡಕ್ಕ. ತೋರ್ವ ಹಚ್ಚೇನು ನೋಡು, ತಾಟ್ನಾಗ ಹಾಕೋತಿ ಇಟ್ಕೊಂತೇನೆ ನೋಡ್ತಾ ರೊಟ್ಟಿನ. ಹಗ್ಗ ಅಕ್ಕ ಎಲ್ಲಿ ರೊಟ್ಟಿ ತಾಟ್ನಾಗ ತಂಬ ಇಲ್ಲಿ ಕೈಯಾಗ ತಿನ್ನುವಂಥ ರುಚಿ ಆದ ತಾಟ್ನಾಗಿಲ್ಲ, ತಂಬ ಇಲ್ಲ ಕೈಯಾಗ ತಿಂತೇನೆ ಹಚ್ಕೊಂಡು. ಅವ್ವ ಎಂತ ಚಲೋ ಆಗೈತಕ್ಕ ಸಬ್ಬಸ್ಗಿ ಪಲ್ಯ, ಉದುರು ಬಳ್ಳಿ ಹಾಕಿ ಮಾಡಿ ಏನಕ್ಕ ಮಸ್ತ್ ಆಗೈತೆ ನೋಡಕ್ಕ ಪಲ್ಯ ಅಂಕರ ಭಾರಿ ರುಚಿ ಆಗೈತಿ. ಬಿಸಿ ರೊಟ್ಟಿ ಸಬ್ಬಸ್ಗಿ ಪಲ್ಯ ಮಸ್ತ್ ಆಗೈತೆ ನೋಡಕ್ಕ. ಚಲೋ ಆಗೈತೆ. ನಮ್ಮ ಮನ್ಯಾಗ ಹಿಂಗೂ ಮಾಡ್ತೀವಿ ರಮ್ಯ, ಆಮೇಲೆ ಹಣ್ಣಂಗ ಕುದಿಸಿ ಈಗ ಬ್ಯಾಳಿನ ಹಂಗೂ ಮಾಡ್ತೀವಿ, ಹಂಗೂ ಅದು ಬರೀ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೇವೆ. ಇದು ಬೆಳ್ಳುಳ್ಳಿ ಒಗ್ಗರಣೆನ ಬಿಡು, ಇದು ಉದುರು ಬ್ಯಾಳಿ ಮಾಡಿರ್ತೇವೆ, ಅದನ್ನೊಂದು ಚೂರು ಹಣ್ಣ ಕುದಿಸಿರ್ತೀವಿ. ನಮ್ಮ ಅತ್ತೆಯರು ಹಂಗೆ ಜೀವದಾರ, ಹಾಗಾಗಿ ಅವ್ರಿಗೆ ಬಿರುಸಾತು ಕುಟ್ಲೆ ಹೊಟ್ಟೆ ನಿಬ್ರದಂಗೆ ಆಕತ್ತಂತೆ, ಹಾಗಾಗಿ ಮತ್ತೆ ಕುದಿಸಿರ್ತೀವಿ ಆ ಬ್ಯಾಳಿನ. ಏ ಇಲ್ಲಿ ಉದುರು ಬ್ಯಾಳಿ ಬೇಕಕ್ಕ ಅಪ್ಪಗೆ, ಉದುರಾಗ ಇರ್ಬೇಕಕ್ಕ ಬ್ಯಾಳಿ, ಹಿಂಗೆ ಸಬಸ್ಕಿಟ್ ಮಾಡಿದ್ರೆ ಜೀವದನಕಪ್ಪ. ಹಾಗಾಗಿ ಅವು ಹಿಂಗೆ ಮಾಡ್ತಾಳಕ್ಕ. ನಿಮ್ಮ ಮನೆ ಹಂಗೆ ಮಾಡ್ತೀರನಕ್ಕ ಅಲ್ಲಿ? ಹ್ಞೂ ಹಂಗೆ ರೂಢಿ ಐತೆ, ಹಂಗಾಗಿ ಹಂಗೆ ಮಾಡ್ತೀವಿ. ಚಲೋ ಆಗೈತೆ ಪಲ್ಯ? ಹ್ಞೂ ಮಸ್ತ್ ಆಗೈತಕ್ಕ. ಇದು ಅನ್ನಕ್ಕೆ ಏನು ಮಾಡಿರಕ್ಕ? ಸಾರು ಮಾಡೀನಿ ಇನ್ನೂ ಇಲ್ಲ? ಸಾರು ಮಾಡಿಲ್ಲ ಇನ್ನು. ಇದು ಟಮಾಟೆ ಎಣ್ಣೆ ಹಚ್ಚಿ ಟಮಾಟೆ ಸಾರು ಮಾಡಲಿಲ್ಲ? ಮಾಡಕ್ಕ ನಿನ್ನ ಕೈಯಿಂದ ಸಾರು ಉಂಡು ಭಾಳ ದಿನ ಆತು, ಟಮಾಟೆ ಹಣ್ಣು ಸಾರು ಚಲೋ ಮಾಡ್ತೀಕ, ಮಾಡ್ಕೊಡಕ್ಕ ಹಂಗಾರ. ನಿಂದ ಊಟ ಅರ್ಧಂಬರ್ಧ ಆತು ನೋಡಿ, ಮತ್ತೆ ಅನ್ನ ಉಣ್ಣೋದು ಬಿಡಬೇಡ, ಏನೋ ಒಂದು ರೊಟ್ಟಿ ಅದು ಕೊಟ್ಟು ತುಂಬ್ತೈತಿ. ಬಿಸಿ ಅನ್ನ ಮಾಡ್ತೇನೆ ಈಗ. ಬಿಸಿ ಅನ್ನ ಮಾಡಿದ್ಮೇಲೆ ಬಿಸಿ ಸಾರು ನಾ ತುಪ್ಪ ಹಾಕೊಂಡು ಉಣ್ಣಿ, ತುಪ್ಪಿನಕಾಯಿ ಹಪ್ಪಳ ಸುಟ್ಕೊಡ್ಲೇನೆ, ಹೆಂಗೂ ಕಿಚ್ಚೈತಿ. ಬ್ಯಾಡ ಬಿಡಕ್ಕ, ಸಂಜೆ ಮುಂದೆ ಸುಟ್ಕೊಳ್ಳೋಣಂತಕ್ಕ. ಚಾದ ಹೊತ್ತಿಗಕ್ಕ ಹಪ್ಪಳ ಸುಟ್ಕೊಂಡ್ರಕ್ಕ ಎಲ್ಲಾರು ಹಪ್ಪಳ ತಿಂದು ತಿಂದು ಚಾ ಕುಡಿತಾರಕ್ಕ. ಅಷ್ಟು ಮಾಡೋಣ ಹಂಗಾರ? ಹ್ಞೂ ಆತ, ಹಂಗ ಅಷ್ಟು ಮಾಡೋಣಂತ. ಹಪ್ಪಳ ಕರೀದೇನು ಬೇಡಕ್ಕ, ನಾಳೆ ಮತ್ತೆ ಅಮಾಸಿಗೆ ಹಪ್ಪಳ ಸಂಡಿಗೆ ಕರೀದಾಕ. ಹಂಗ ಇವು ಮೊನ್ನೆ ಊರಾಗಿದ್ದ ನೀನು ಊರಾಗಿದ್ದಾಗ ಅವ್ವ ಇಲ್ಲಿ ಇದನ್ನ ಮಾಡಿದ್ಲು, ಉದ್ದಿನ ಹಪ್ಪಳ ಮಾಡಿದ್ಲಾಕ, ಅವನ ನೋಡೋಣಂತಕ್ಕ, ನೀನು ರುಚಿ ನೋಡಿ ಹೆಂಗಾಗ್ಯಾವ ಅಂತಂದು. ಹ್ಞೂ ಆತ, ಸಂಜೆ ಮುಂದೆ ನೆನಪು ಮಾಡು ಮತ್ತೆ. ಇದನ್ನ ಹೆಂಗೂ ಚಾದ ಒಲಿ ಮ್ಯಾಗ ಸುಟ್ಟು ಇದನ್ನ ಕೊಡಾಕ್ ಬರ್ತೈತೆ ಎಲ್ಲರಿಗೂ. ಒಂದೊಂದು ಹಪ್ಪಳ ತಿಂದು ಚಾ ಕುಡಿತಾರ, ರುಚಿ ಅನ್ನಿಸ್ತತಿ. ಇನ್ನೊಂದು ರೊಟ್ಟಿ ತಗೋ. ಅಲ್ವಾಕ ಸಾಕು, ಎರಡು ರೊಟ್ಟಿ ತೊಗೊಂಡಿದ್ನಕ್ಕ ನಾನು, ಸಾಕು. ಮತ್ತು ಒಂದು ಚೂರು ಅನ್ನ ಸಾರು ಉಂಟೇನಕ್ಕ. ಅನ್ನ ಸಾರು ಮಾಡಿದ ಮ್ಯಾಗ ಎಬ್ಬಿಸ್ತೀನಿ, ಒಂಚೂರು ರೊಟ್ಟಿ ತಿಂದು ಮಕ್ಕೋ ಹೋಗು. ಎಷ್ಟೊತ್ತಾತು ಪಾಪ ಮುಂಜಾನಿದ್ದ ಹಂಗೆ ನೀರು ಹೊರು ನೀರು ಹೊರು ಕಾಲು ಸೋತಂಗ ಅಕ್ಕವು. ನಾ ಏನ್ರ ಉಳ್ಕಿದಿದ್ರೆ ಕೆಲಸ ಮಾಡ್ತೀನಿ ಹೋಗಿ. ಈಗ ಕೆಲಸ ಐತೆ ಅನ್ನಕ್ಕೇನು. ಈಗ ಉಂಡು ಬಂಡೆ ಸಂಜೆಗೆ ಚಾದು ಒಂದಷ್ಟು ಒಮ್ಮೆ ತಿಕ್ತೀನಿ. ಅವ್ವ ಇದನ್ನು ಸಾರ್ಸಕ್ಕೆ ಹೋಗ್ಯಾಳ, ಅಕ್ಕಿ ಅದು ಸುಣ್ಣ ಹಚ್ಚಿ ಬರ್ತೇನವ ನಾನು ನಾಳೆ ಮಾಸಿ ಐತಂದ್ಲ, ಆಯ್ತು ತಗೋ ಹೋಗಂತಂದು. ಮತ್ತೆ ಅದನ್ನ ಆಕಿ ನಾ ರೊಟ್ಟಿ ಮಾಡ್ತೀನಿ ಅಂದ್ಲ ಬಂದು. ಇನ್ನೇನು ಪಾಪ ಮತ್ತೆ ಬಿಸಿಲಾಗ ಸುಣ್ಣ ಹಚ್ಚಿ ಬಂದು ಕುಂದ್ ಮಾಡ್ತ ಮತ್ತೆ ಎಲ್ಲಿ ಬಿಸಿಲಾಗ ಜಳದ ಮಾಡ್ತಾ ಅಂತೇಳಿ. ಇದು ರಾತ್ರಿ ಮಕ್ಕಳ ಮುಂದೆ ಬೇಕಂದ್ರೆ ಇಲ್ಲ ಸಂಜೆ ಮುಂದೆ ಚಹಾ ಆದ್ಮೇಲೆ ಇನ್ನು ಒಲಿ ಸಾರಿಸ್ಕೊಳಕ್ ಬರ್ತೈತಿ, ಹೌದಿಲ್ಲ? ಹ್ಞೂ ಅಕ್ಕ, ಅಷ್ಟು ಮಾಡೋಣ ತಗೋಕ್ಕ. ನಾನು ಸಾರಿಸ್ತೀನಿ, ಇಲ್ಲತ್ತಂದ್ರೆ ನೀನಾರ ಸುಣ್ಣ ಹಚ್ಚಿ ಅಂತಕ್ಕ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ? ಸಂಕ್ಷಿಪ್ತ ಕತೆ ಮಾಡೇನ್ರಿ. ದಯವಿಟ್ಟು ಯಾರೆಲ್ಲ ಸಪೋರ್ಟ್ ಮಾಡೋದೇ ನೋಡತ್ತೀರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದಾಗ ನೋಡಕತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ಸಪೋರ್ಟ್ ಮಾಡಕತ್ತಿ ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಬೇಕ್ರಿ. ನಮ್ಮ ಯೂಟ್ಯೂಬ್ ಕುಟುಂಬವನ್ನು ದೊಡ್ಡದಾಗಿ ಬೆಳೆಸಾಕತ್ತಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬೆಳೆಸ್ಬೇಕಂತಂದು ನಾನು ದಯವಿಟ್ಟು ಕೇಳ್ಕೊತೀನಿ ರೀ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ಅಂತಂದು ಕಾಮೆಂಟ್ ಮೂಲಕ ತಿಳಿಸೋದಂಕರ ಮರಿಬೇಡ್ರಿ. ಲೈಕ್ಸ್ ಮಾಡಿರಿ, ನಿಮ್ಮ ಫಲ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಲೈಕ್ ಕೊಡೋದಂಕರ ಮರಿಬೇಡ್ರಿ. ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗವಿಲ್ಲ ಅಂತಂದು ನಮ್ಗೆ ಗೊತ್ತಾಕತ್ರಿ. ಮತ್ತೆ ಮುಂದಿನ ಕತೆಯೊಂದಿಗೆ ಬರ್ತೇವ್ರಿ. ಇವತ್ತಿನ ಕತೆ ಸಂಕ್ಷಿಪ್ತ ಕತೆ ಹಾಕೇನ್ರಿ, ದಯವಿಟ್ಟು ಕ್ಷಮೆ ಇರಲಿ ರೀ. ಸ್ವಲ್ಪ ಕಾರಣಾಂತರಗಳಿಂದ ಲೆಂತ್ ವಿಡಿಯೋ ಹಾಕೋಕ್ಕಾಗಿಲ್ಲ ರೀ, ದಯವಿಟ್ಟು ಕ್ಷಮೆ ಇರಲಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಹಕಾರ ನಮ್ಮ ಮುಖ್ಯ ರೀ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವ ಅಂತಂದು ತಿಳ್ಸಾಕತ್ತೀರಿ, ಭಾಳ ಸಪೋರ್ಟ್ ಮಾಡಾಕತ್ತೀರಿ ನೀಲಾ ತವರ ಮನೆಯ ಕತೆಗಳಿಗೆ. ಭಾಳ ಖುಷಿ ಆಗಾಕತ್ತೈತ್ರಿ. ನಿಮ್ಮ ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಇರಲಿ ರೀ. ಈಗ ಕಮೆಂಟ್ಸಿಗೆ ಒಂದು ಸ್ವಲ್ಪ ಹೆಸರು ಬಂದಿದ್ದು ರೀ, ಅವರಿಗೆ ರಿಪ್ಲೈ ಕೊಡ್ತೇನೆ ರೀ. ಈಗ ಶ್ರುತಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಗಾಯತ್ರಿ ಷಣ್ಮುಖ ಅವ್ರಿಗೆ ಹಾಯ್ ಹೇಳಿ ಅಂತ ಹೇಳಿ. ಗಾಯತ್ರಿ ಷಣ್ಮುಖ ಅವ್ರಿಗೆ ಹಾಯ್ ರೀ, ನಿಮ್ಗೆ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ರೀ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರ ತಂಗಿ ಸುಷ್ಮಿತಾ ಅವರಿಗೆ ಹಾಯ್ ಹೇಳಿ ಅಂತೇಳಿ. ಹಾಯ್ ಸುಷ್ಮಿತಾ ಅವರೇ, ನಿಮಗೂ ಆ ದೇವರು ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮಗೂ ರೀ. ಅನ್ವಿತ್ ಡಿ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರ ತಮ್ಮ ಅವ್ರದ್ದು ಮದುವೆ ಐತಂದ್ರಿ, ವಿಶ್ ಮಾಡ್ರಿ ನೀಲಾ ಕಮಲಾಕರ ಅಂತಂದು ಕಮೆಂಟ್ ಹಾಕಿದ್ರಿ. ಅವ್ರ ತಮ್ಮ ಅವ್ರ ಹೆಸರು ಅವ್ರ ಕಳ್ಸಿಲ್ರಿ. ಹ್ಯಾಪಿ ಮ್ಯಾರಿಡ್ ಲೈಫ್ ರೀ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ. ರಾಯರು ನಿಮ್ಮ ನಿಮ್ಮ ಬದುಕಿಗೆ ಎಲ್ಲ ಒಳ್ಳೇದು ಮಾಡಲಿ, ಆರ್ಯರು ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ರೀ ಅಂತಂದು ಆ ರಾಯರಂತ ಕೇಳ್ಕೊತೇನೆ ರೀ. ಒಬ್ಬರೇ ನಾನು ಈಗ ಕೂಡು ಕುಟುಂಬದ ಕತೆ ಹಾಕಕತ್ತಾಗ್ರಿ, ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ನೀವೇನ್ರ ಈಗ ಈಗಿನ ಕಾಲದೊಳಗು ಇಂಥ ಕೂಡು ಕುಟುಂಬ ಇರ್ತಾವನ ಇರಕ್ಕೆ ಸಾಧ್ಯ ಇಲ್ಲ ಬಿಡ್ರಿ, ಬರೀ ಇದೆಲ್ಲ ಕತೆಯೊಳಗೆ ತೋರ್ಸಕ್ಕಷ್ಟು ಚಂದ ಅಂತಂದು ಕಮೆಂಟ್ ಹಾಕಿದ್ರಿ. ಅವ್ರಿಗಾಗಿ ನಾನು ಈಗ ಒಂದು ಕಮೆಂಟ್ ಬಂದಿತ್ತು ರೀ ನಿನ್ನೆ, ನಂಗೆ ಆ ಕಮೆಂಟ್ ನೋಡಿ ಭಾಳ ಖುಷಿ ಆಯ್ತು ರೀ. ರತ್ನ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮನೆ ಒಳಗೆ ರೀ ಭಾರತಿ ಮತ್ತು ಸುಮತಿ ಅಂತಂದು ಅವ್ರ ಓರಗಿತ್ತಿಯವರು ಮೂವತ್ತೊಂದು ವರ್ಷದಿಂದನ ಕೂಡ್ಯದಾರಂತ್ರಿ ಅವರು. ಭಾಳ ಖುಷಿ ಆತ್ರಿ ಅವ್ರದ್ದು ಕಮೆಂಟ್ ನೋಡಿ. ಹಾಗಾಗಿ ಕೂಡಿ ಕುಟುಂಬ ಅದಾವ್ರಿ, ಇನ್ನೂ ಇಲ್ಲ ಅಂತಲ್ರಿ. ನಾವು ಈಗ ನೆಗೆಟಿವ್ ಅಂತಂದು ಹುಡ್ಕಕ್ಕೆ ಹೋದಾಗ ನೆಗೆಟಿವ್ ರೀ, ನಮ್ಗೆ ಪಾಸಿಟಿವ್ ಹುಡ್ಕಕ್ಕೆ ಹೋದ್ರೆ ಪಾಸಿಟಿವ್ ಸಿಗುತ್ತೆ ರೀ ನಮ್ಗೆ. ನೆಗೆಟಿವ್ ತುಂಬಿದ ಒಂದು ಜಗತ್ತೊಳಗೆ ನಾವು ಪಾಸಿಟಿವಿಟಿ ಕಟ್ ಕಂಡುಕೊಂಡಾಗ ರೀ ನಮಗೆಲ್ಲ ಒಳ್ಳೆ ರೀತಿನ ಆಗತ್ತೆ ರೀ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಮುಗಿಸ್ತೇನೆ ರೀ. ಎಲ್ಲರಿಗೂ ಒಳ್ಳೇದಾಗಲಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.